ಬಾ ನಿನ್ ನೋಡ್ಯಾನ ಇರ್ಬೇಕವ. ಇರ್ಲಿಲ್ಲ ಅಂತಂದ್ರ ನೀವು ಹಂಗಾದ್ರಿ ಅಂದ್ರೆ ಯಾವ ಮೆತ್ತಗಿರ್ತಾವ ಅವ್ರ ತಲೆ ಮ್ಯಾಗ ಕಾಲ್ ಕೊಡು ಮಂದಿ ಐತಿ ಈಗ ಭಾಳ. ಬಾ ನಿನ್ ನೋಡ್ಯಾನ ಅವನ ಮನಿ ಸುತ್ತಮುತ್ತ ಸಹಿತ ಯಾರೂ ಹಾಯಂಗಿಲ್ಲ. ಒಂದ್ ಜರ ಅಂಜ್ತಾನ ಅಂತಂದ್ರ ನಾಯಿಗಳು ಸಹಿತ ಬೆನ್ ಹತ್ತಾವ ಬಿಡುದಿಲ್ಲ. ಮನುಷ್ಯರ ಹತ್ರ ಬಿಡ್ರಿ ನೀವು, ನಾಯಿಗಳು ಸಹಿತ ಬೆನ್ ಹತ್ತಾವ ಅಂತಾವ. ಅದಕ್ಕೆ ನಮ್ಮ ಹುಡುಗರ್ನ, ನಮ್ಮ ಊರಾಗ ಹುಡುಗರು ನೋಡ್ರಿ, ಒಂದಿಟ್ಟ ಹಾವು ಬಂದಿರ್ತೈತಿ, ಐವತ್ತು ಮಂದಿ ಇಷ್ಟಿಟ್ಟು ಉದ್ದ ಬಡ್ಗಿ ತಗೊಂಡು ಗೊಳೆ ಆಗಿರ್ತಾರೆ. ಇವ್ ಗಂಡಸ್ರ ಅನ್ಬೇಕ ಇವಕ್ಕ? ಇಷ್ಟ ಹಾವು ಒಂದ್ ಚೋಳ ಬಂದಿರ್ತೈತಿ, ಇಷ್ಟ ಇಪ್ಪತ್ತು ಮಂದಿ ಒಳೆ, ಅಯ್ಯೋ ಚೋಳ ಬಂದೈತಿ ಚೋಳ ಬಂದೈತಿ. ಇವಕ್ಕೇನು ಗಂಡಸ್ರು ಅನ್ಬೇಕು, ಏನ ಹೆಂಗಸ್ರು ಅನ್ಬೇಕು, ಏನ್ ಜೋಗಪ್ಪಗಳು ಅನ್ಬೇಕು ಇವಕ್ಕ? ನನ್ಗೆ ಅದೇ ತಿಳಿಯಂಗಿಲ್ಲ. ಇಂಥ ಜೋಗಪ್ಪಗಳಿಗೆ ಜನ್ಮ ಕೊಟ್ಟು ನೀವರ ಏನ್ ಮಾಡೋರದಿರತ್, ಮನ್ಯಾಗ ಏನ್ ಸಾಧಿಸೋರದಿರತ್ ನಾ ಅಂತ. ಯಾರ ಗಂಡ್ಮಕ್ಳಿದ್ರು ಬರ್ರೇ ಅಪ್ಪ, ಗಂಡ್ಮಕ್ಳಿದ್ರು ಇವ್ ಗಂಡ್ಮಗನ ಅಂತಾನ, ಯಾಕಂದ್ರೆ ಇದು ಬಂದೈತಿ ಇದನ್ನು ಓಡಿಸ್ರಿ ಅಂತ. ಇಟ್ ಚೋಳ ಬಂದೈತಿ ಓಡಿಸತ್ತ. ಮತ್ತೊಬ್ರು ಮನ್ಯಾಗ ಬರೇ ಜಿರ್ಲಿ ಬಂದ್ರು ಓಡಿ ಹೊರಗೆ ಹೋಗು ಮಂದಿ ಐತಿ. ಇಂಥ ಪೀಳಿಗೆ ಹುಟ್ಟಿಸಿ ಏನಾರ ಕಾಣೋರದಿರಿ ನೀವು ಅಂತ ನಾ ಅಂತ. ಸಾಹಸಗಳನ್ನ ತಯಾರು ಮಾಡ್ಬೇಕು. ಏನ್ ಬಂದ್ರು ಹಿಂದೆ ಸರ್ದಿರಬಾರ್ದು. ಸಾಹಸಗಳನ್ನ, ಅರವತ್ತು ಪ್ರಕಾರದ ಯುದ್ಧ ಕಲೆಗಳನ್ನ ನಮ್ ನಮ್ಮ ವಿದ್ಯೆ ಹೀಗಿತ್ತು ಮೊದಲು. ಆಮೇಲೆ ಮಕ್ಕಳಿಗೆ ಭಾಷೆಯನ್ನ ಚೆನ್ನಾಗಿ ಕಲಿಸ್ಬೇಕು, ಚಲೋ ಭಾಷೆ ಕಲಿಸ್ಬೇಕು. ಅಷ್ಟಾಧ್ಯಾಯಿ ಕಲಿಸ್ತೀವಿ, ಪಾಣಿನಿ ವ್ಯಾಕರಣ ಶಾಸ್ತ್ರ ಕಲಿಸ್ತೀವಿ, ನಾಗಲಿಂಗಾನುಶಾಸನವನ್ನ ಅಮರಕೋಶವನ್ನ ಕಲಿಸ್ತೀವಿ. ಅವ್ರಿಗೆ ಒಂದು ಶಬ್ದಕ್ಕೆ ಪರ್ಯಾಯ ಶಬ್ದಗಳು ಕಿತಿ ಇರ್ತಾವ. ಒಂದು ಸೂರ್ಯ ಅಂದ್ರೆ ಸೂರ್ಯ ಒಬ್ಬನ ಅಲ್ಲ, ಸೂರ್ಯನಿಗೆ ಪರ್ಯಾಯ ಶಬ್ದಗಳು ಇಪ್ಪತ್ತದಾವ್. ಹಿಂಗ ಪ್ರತಿಯೊಂದು ಶಬ್ದಕ್ಕೂ ಪರ್ಯಾಯ ಶಬ್ದಗಳು ಎಷ್ಟದಾವ ಅನ್ನೋದು ಕಲಿ. ಅದ್ರ ಜೊತೆಗೆ ಪರ್ಯಾವರಣ ಶಾಸ್ತ್ರ ಕಲ್, ಜೀವಶಾಸ್ತ್ರ ಕಲಿಸ್ತೀವಿ ನಾವು. ಜೀವಶಾಸ್ತ್ರ ಎಲ್ಲಿ ಲ್ಯಾಬ್ರೋಟರಿಯಾಗ ಹೋಗಿ ಅಲ್ಲ, ನಮ್ಮ ಮನ್ಯಾಗಿದ್ದ ಜೀವಗಳನ್ನು ಮೊದಲು ಕಲಿಸ್ಬೇಕು. ನಮ್ಮ ಹೊಲದಾಗಿದ್ದ ಜೀವಗಳು, ನಮ್ಮ ರಸ್ತಾದ ಮ್ಯಾಗ ಎಷ್ಟು ಜೀವಗಳದ ಅವುಗಳ ಪರಿಚಯ ಮಾಡ. ನಮ್ಮ ಏನಾಗ್ಯಾವು, ಅಮೀಬಿಯಾ ಪ್ಯಾರಾಮೀಸಿಯಂ ಬೆನ್ ಹತ್ತಿ ನಮ್ಮ ಮನ್ಯಾಗ ನಾಯಿಗಳು ಗೊತ್ತಿಲ್ಲ, ಬೆಕ್ಕುಗಳು ಗೊತ್ತಿಲ್ಲ. ಇವು ಜೀವನ ಹೌದಲ್ಲ? ನಮ್ಮ ಮನ್ಯಾಗ ಹೂವಿನ ಗಿಡ ಅದಾವು, ಹಣ್ಣಿನ ಗಿಡ ಅದಾವು, ವನಸ್ಪತಿ ಗಿಡ ಅದಾವು, ಹೊಲದಾಗ ಬೆಳೆ ಅದಾವು, ಇವೆಲ್ಲ ಜೀವನ. ಇದು ಅಲ್ದ ನಮ್ಮ ಮನ್ಯಾಗ ಸೊಳ್ಳೆ ಅದಾವು, ತಗಣಿ ಅದಾವು, ಇವು ಜೀವನ. ಇವಕರ್ದಿಲ್ಲ. ಅವು ಅಮೀಬಿಯಾ ಪ್ಯಾರಾಮೀಸಿಯಮು ಮೈಕ್ರೋಸ್ಕೋಪ್ ತರದು ಅದ್ರ ಕೆಳಗಿಟ್ಟು ನೋಡು, ಅದಕ್ಕೆ ಜೀವ ತರ ನೋಡು. ಹುಚ್ಚರ್ ಸಂತಿ, ನಾನು ಅದನ್ನ ಕಲಿಬಾರ್ದು ಅನ್ನವಲ್ಲ. ನಮ್ಮ ಮಕ್ಕಳಿಗೆ ಏನ್ ಗೊತ್ತೈತಿಲ್ಲ, ಗೊತ್ತಿದ್ದದ್ದನ್ನು ಮೊದಲು ಕಲಿಸ್ರಿ. ನಮ್ಮ ಸುತ್ತಮುತ್ತ ಇದ್ದದ್ದು ಅವಕ್ ಗೊತ್ತಿಲ್ಲ, ಅದನ್ನು ಕಲಿಸ್ಬೇಕು. ಸುತ್ತಮುತ್ತ ಇದ್ದದ್ದನ್ನ ಹಿಂದಾಗಡೆ ಗೊತ್ತಿಲ್ಲದನ್ನ ಮತ್ತೆ ಅವ್ರಿಗೆ ಪರಿಚಯಿಸ್ಬೇಕು. ಗೊತ್ತಿದ್ದದ್ದನ್ನ ಗಟ್ಟಿ ಮಾಡ್ಬೇಕು, ಗೊತ್ತಿಲ್ಲದನ್ನ ಪರಿಚಯಿಸ್ಬೇಕು. ಇದಕ್ಕೆ ಶಿಕ್ಷಣ ಅಂತಾರೆ. ಶಿಕ್ಷಣ ಅಂದ್ರೆ ಏನಪ್ಪಾ? ಶರೀರ ಶ್ರಮದ ಕಡೆಗೆ, ಬುದ್ಧಿ ಜ್ಞಾನದ ಕಡೆಗೆ, ಮನಸ್ಸು ಶ್ರದ್ಧೆಯ ಕಡೆಗೆ ಹೋಗ್ತಿತ್ತು ಅಂತಂದ್ರೆ ಯಾವುದು ಶರೀರವನ್ನ ಶ್ರಮದ ಕಡೆಗೆ, ಬುದ್ಧಿಯನ್ನ ಜ್ಞಾನದ ಕಡೆಗೆ, ಮನಸ್ಸನ್ನ ಶ್ರದ್ಧೆಯ ಕಡೆಗೆ ತಗೊಂಡು ಹೋಗತ್ತಲ್ಲ, ಅದಕ್ಕೆ ಶಿಕ್ಷಣ ಅನ್ಬೇಕು. ಈ ಮೂರು ಕೆಲಸ ಅದ್ರಾಗ ಇರ್ಲಿಲ್ಲ ಅಂದ್ರೆ ಅದು ಶಿಕ್ಷಣ ಅಲ್ಲ ಅಲ್ಲದು. ಶರೀರವನ್ನ ಮೈಗಳತನ ಕಲಿಸೋದಿತ್ತು ಅಂತಂದ್ರೆ ಅದು ಅಲ್ಲ. ಬುದ್ಧಿಗೆ ಜ್ಞಾನ ಕೊಡ್ಲಿಲ್ಲ ಅಂತಂದ್ರೆ ಅದು ಶಿಕ್ಷಣ ಅಲ್ಲ. ಅದು ಮನಸ್ಸಿಗೆ ಶ್ರದ್ಧೆಯನ್ನ ಕೊಡ್ಲಿಲ್ಲ ಅಂದ್ರೆ ಅದು ಶಿಕ್ಷಣ ಅಲ್ಲ ಅಲ್ಲ. ಬಾಳ ಕಲ್ತಾನ, ಯಾರ ಮ್ಯಾಗೂ ಶ್ರ ಸ್ವಂತದ ಮ್ಯಾಗೂ ಇಲ್ಲ, ಮಂದಿ ಮ್ಯಾಗೂ ಇಲ್ಲ. ಇಂಥ ಶ್ರದ್ಧಾಹೀನರನ್ನ ನೋಡ್ತೀವಿ ನಾವೀಗ. ತನ್ನ ಮ್ಯಾಗೂ ಶ್ರದ್ಧೆ ಇಲ್ಲ, ಅಪ್ಪ ಅವನ ಮ್ಯಾಗೂ ಇಲ್ಲ. ಅಪ್ಪ ಅವಾಗ ಅಂದ ಕೂಡಲೇ ಏ ನಿಮ್ಮ ಅಪ್ಪ ನಿಮ್ಮವ್ವ ದೇವ್ರು ಅವ್ರು, ಹ ಅವ್ರ ಹೆಂಗ್ ದೇವ್ರ ಅಕ್ಕಾರ? ಅಲ್ಲೊಂದ್ ನಿನ್ ಜನ್ಮ ಕೊಟ್ಟಾರ, ಉಣ್ಸ್ಯಾರ ತಿನ್ಸ್ಯಾರ, ಅವ್ರೇನು ಉಪಕಾರ ಮಾಡ್ಯಾರ ನನ್ನ ಮ್ಯಾಗ? ಅವ್ರ ಕರ್ತವ್ಯ ಮಾಡ್ಯಾರ, ನಾ ಏನ್ ಅವ್ರಿಗೇನ್ ಪತ್ರ ಬರ್ದಿದ್ನ ನನಗೆ ಹುಟ್ಟಾಕ್ರ ಅಂತ ತಿಳ್ಕೊಂಡು ಇಂಥ ಮಾತು ಮಾತಾಡುವಂತ ನಾಯಿಗಳು ಹುಟ್ಟ್ಯಾವು. ಏನ್ ಹೇಳೋದು ನಿಮ್ಗ? ನಮ್ಮಪ್ಪ ನಮ್ಮವ್ವ ಏನ್ ಪರಿಶ್ರಮ ಕೊಟ್ಟು ನನಗ್ ಬೆಳೆಸಿದ್ರು, ನಮ್ಮವ್ವ ಗಾಳಿಗೆ ತಾ ಬೆನ್ನು ಮಾಡಿ ನಿಂತ್ಕೊಂಡು ನನ್ನ ಹೊಟ್ಟಿಗೆ ಅಪ್ಕೊಂಡಿದ್ಲು ಅನ್ನೋದನ್ನ ಮರ್ತು, ಮಳಿ ಬಂದ್ರ ಶರಗ ಮ್ಯಾಗ ಹಾಕಿ ಮಳಿ ತನ್ನ ತಲೆ ಮ್ಯಾಗ ತಗೊಂಡು ಮಗುವಿನ ರಕ್ಷಣೆ ಮಾಡ್ಯಾಳ ಅನ್ನೋದನ್ನ ಮರ್ತು, ತಾವು ಉಪವಾಸ ಮಗ ಮಲ್ಕೊಂಡು ಮಗುವಿಗೆ ತುತ್ತು ಉಣಿಸಿದ್ಲು ಅನ್ನೋದನ್ನ ಮರ್ತರು. ಮನೆಯೊಳಗೆ ತಾವು ಹರಕ ಬಟ್ಟಿ ಉಟ್ಕೊಂಡು ಮಕ್ಕಳಿಗೆ ಹೊಸ ಬಟ್ಟಿ ಕೊಟ್ರು ನಮ್ಮ ಅಪ್ಪ ನಮ್ಮವ್ವ ಅನ್ನೋದು ಎಷ್ಟು ಮಕ್ಕಳಿಗೆ ಗೊತ್ತೈತಿ ಇವತ್ತ? ಬಾಳ ಮಂದಿಗೆ ಗೊತ್ತಿಲ್ಲ. ಅವ್ರಂತಾರ ತಮ್ಮ ಕರ್ತವ್ಯ ಮಾಡಕತ್ಯಾರ ಅವ್ರು. ಅವ್ರ ಅವ್ರ ಕರ್ತವ್ಯ ಮಾಡ್ತಾರ, ಸಾಲ್ಯಾಗ ಮಾಸ್ತರ್ ಅವ್ರ ಕರ್ತವ್ಯ ಮಾಡ್ತಾರ, ನಾವು ಕಲಿದ್ ನಮ್ಮ ಕರ್ತವ್ಯ ಕಲ್ತು ಮುಗಿದ್ ಹೋತು. ಮುಂದ ಮುಂದ್ ಒಯ್ದು ವೃದ್ಧಾಶ್ರಮದಾಗ ಇಟ್ಟು ಬರುದು ಅವ್ರನ್ನ. ಅವ್ರ ಕರ್ತವ್ಯ ಮಾಡ್ಯಾರ, ಈಗ ನಮ್ಮ ಕರ್ತವ್ಯ ಏನು ಅಂದ್ರೆ ಇವ್ರನ್ನ ಒಯ್ದು ಇಟ್ಟು ಬರುದು. ಹಿಂಗಂತ ತಿಳ್ಕೊಂಡ್ ಮಂದಿ ಭಾಳ ಐತಿ. ಇಂಥವು ಹುಟ್ಟಿದ್ರ ಏನು, ಹುಟ್ಲಿಕ್ಕಂದ್ರ ಏನು, ಸಗಣಕ್ಕೆ ಸಾಸಿರ ಹುಳು ಹುಟ್ಟಿದಂತೆ ಸೇವಾ ಅಂತ ಅಕ್ಕ ಮಹಾದೇವಿ ಹೇಳ್ಯಾರ. ಇಂಥವು ಸಗಣ್ಯಾಗ ಹುಳ ಹುಟ್ಟತಾವಲ್ಲ, ಮುಂಜಾನೆ ಹುಟ್ಟು ಗುಂಡು ಗುಂಡನ್ನು ಉಂಡಿ ಮಾಡಿ ನುಗ್ಸ್ಕೊತ ಹೊಕ್ಕಿರ್ತಾವು, ಮಧ್ಯಾಹ್ನದಾಗ ಒಂದ್ ಗಾಡಿ ಬಂತಂದ್ರೆ ಗಪ್ಪಕ್ಕವೆಲ್ಲ. ಅಂಥವು ಎಟ್ಟು ಹುಟ್ಟ್ಯಾರ ಏನ್ ಮಾಡುದೈತಿ? ಮಕ್ಕಳ್ರಿ, ಮಕ್ಕಳು ಚಲೋ ಇರ್ಬೇಕು, ಮಕ್ಕಳಿಗೆ ಸಂಸ್ಕಾರ ಮಾಡ್ಬೇಕು. ಸಂಸ್ಕಾರಗಳು ಅದಕ್ಕಂತ ತಿಳ್ಕೊಂಡು ನಮ್ಮಲ್ಲಿ ಷೋಡಶ ಸಂಸ್ಕಾರಗಳನ್ನು ಕೊಟ್ಟರು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ. ಗರ್ಭಾಧಾನ, ಪುಂಸವನ, ಸೀಮಂತೋನ್ನಯನ, ಜಾತಕರ್ಮ, ಕರ್ಣವೇದ, ನಾಮಕರಣ, ಕರ್ಣವೇದ, ಅನ್ನಪ್ರಾಶನ, ಚೂಡಾಕರ್ಮ, ನಿಷ್ಕ್ರಮಣ. ನಿಷ್ಕ್ರಮಣ ಮನೆಯಿಂದ ಬಿಸಿಲು ತೋರ್ಸಾಕ್ ಮಕ್ಕಳನ್ನ ತರೋದು, ಬಿಸಿಲಿಗೆ ದೇವ್ರಿಗೆ ಕರ್ಕೊಂಡು ಹೋಗೋದು. ಹನ್ನೆರಡನೇ ಶತಮಾನದಲ್ಲಿ ಶರಣರು ಬಂದ್ರು. ಒಂದು ಸುಂದರವಾದಂಥ ಸಮಾಜ ರಚನೆಗೆ ನಾಂದಿಯನ್ನ ಹಾಕಿದ್ರು ಹಾಕಿದ್ರು ಪ್ರಯತ್ನನೂ ಮಾಡಿದ್ರು. ಪ್ರಯತ್ನ ಫಲಿಸ್ತೋ ಫಲಿಸ್ಲಿಲ್ಲೋ ಆಯಾ ಪರಿಸ್ಥಿತಿಗನುಸಾರವಾಗಿ ನಿರ್ಣಯ ಮಾಡ್ತಾರೆ ಮಾಡೋರು. ಆದ್ರೆ ಅವ್ರು ಕೊಟ್ಟದ್ದು, ಆಮೇಲೆ ಅವರು ನೋಡಿದಂಥ ದೃಷ್ಟಿಕೋನ ಈ ವಿಶ್ವದ ಕಡೆಗೆ. ಆ ಶರಣರನ್ನ ನಾವು ದಾರ್ಶನಿಕರು, ಋಷಿಗಳಂತಾನೆ ಕರಿಬೇಕು, ಮತ್ತೇನು ಅಲ್ಲ. ಅಷ್ಟು ಅದ್ಭುತವಾದಂಥ ಜನ ನಮ್ಮ ಜನ ಶರಣರು.
ಯಾವ ಋಷಿಗಿಂತಲೂ ಕಡಿಮೆ ಆಗಿರ್ಲಿಲ್ಲ. ಅಂತ ಋಷಿಗಳನ್ನ ಕೊಟ್ಟಂತ ನಾಡು ಇದು ನಮ್ದು. ಬೇರೆ ಬೇರೆ ಕಾಯಕಗಳನ್ನ ಕೊಟ್ಟಂತ ನಾಡು. ಯಾವ ಕಾಯಕನೂ ದೊಡ್ಡದು ಅಲ್ಲ ಸಣ್ಣದು ಅಲ್ಲ ಅಂತ ಏನ ನಮ್ಮ ಋಷಿ ಮುನಿಗಳು ಹೇಳ್ಕೊಂಡು ಬಂದಿದ್ರು ಅದನ್ನೇ ಮುಂದಿನ ಪೀಳಿಗೆಗೂ ತಂದು ಮುಟ್ಟಿಸಿದಂತ ಶ್ರೇಯ ನಮ್ಮ ಋಷಿ ಮುನಿಗಳಿಗೆ, ನಮ್ಮ ಶರಣರಿಗೆ. ಅದೇ ರೀತಿಯ ಬದುಕನ್ನ ಬದುಕಿದಂಥವ್ರು. ಅವು ಉಪನಿಷತ್ತುಗಳೇ ಆಗಿರ್ಲಿ, ಆಗಮಗಳೇ ಆಗಿರ್ಲಿ, ಯಾವುದಾದ್ರೂ ಮೂಲದಿಂದ ಬಂದು ಅದನ್ನ ಆಯಾ ವಾತಾವರಣದಲ್ಲಿ, ಆಯಾ ಪ್ರದೇಶದಲ್ಲಿ, ಆಯಾ ವಸ್ತುಸ್ಥಿತಿಗೆ ಅನುಕೂಲವಾಗುವಂತೆ ನಾಡಿನ ಉದ್ದಗಲಕ್ಕೂ ಬೇರೆ ಬೇರೆ ಪ್ರಾಂತಗಳಲ್ಲಿ ಕೆಲವೊಂದು ಸಾರಿ ನಾವು ಸಾಗ್ತಾ ಇರುವಾಗ ಅನೇಕ ಅನಿಷ್ಟಗಳು ಹೇಗೆ ಮನಿ ಬಾಗ್ಲ ತಕೊಂಡು ಅಪ್ಪಗಳು ಮ್ಯಾಲಿನ ಮೇಲೆ ಒಂದು ಮಾತು ಹೇಳ್ತಿರ್ತಾರೆ, ಮನಿ ಕಿಟಕಿ ಬಾಗ್ಲ ತೆಗೆದಿಟ್ಟಿದ್ದೀವಿ ಅಂದ್ರೆ ಧೂಳಿದು ಮನ್ಯಾಗ ಬಂದು ಬೀಳುದ, ಬಿತ್ತು ಅಂದ್ರೆ ಅದನ್ನ ಎರಡು ಹೊತ್ತು ಕಸ ಹುಡುಗ್ಬೇಕಾಕೈತಿ ಅಂದ್ರೆ ಚಲೋ ಇರ್ತೈತಿ. ಹಾಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹಿತ ಕಸ ಅನ್ನೋದು ಇದು ಬಂದು ಬೀಳತಿರ್ತೈತಿ. ಆ ಬಿದ್ದ ಕಸ ಹುಡುಗು ಸಲುವಾಗೆ ನಡು ಜನ ಜನ ಕೆಲವು ಜನ ಬರ್ತಿರ್ತಾರೆ. ಅಂತ ಹೇಗೆ ಬಸವಣ್ಣವರು ಆ ಕಾಲದಲ್ಲಿ ಬಂದ್ರು, ಇದೇ ದೃಷ್ಟಿಯಿಂದ ತಾವು ನೋಡಿದ್ರಿ ಅಂದ್ರೆ ಮಹಾರಾಷ್ಟ್ರದಲ್ಲಿ ತುಕಾರಾಮರು ಬಂದ್ರು, ಜ್ಞಾನೇಶ್ವರರು ಬಂದ್ರು, ತದನಂತರದಲ್ಲಿ ಇನ್ನೂ ಸಾಕಷ್ಟು ಜನ ಬಂದ್ರು. ನಂತರದ ಕಾಲದಲ್ಲಿ ಕೇರಳದಲ್ಲಿ ಆದ್ರೆ ನಾರಾಯಣ ಗುರುಗಳು ಅಂತ ಬಂದ್ರು, ನಾರಾಯಣ ಗುರುಗಳು ಬಂದ್ರು. ತಾವು ರಾಜಸ್ಥಾನಕ್ಕೆ ಹೋದ್ರಿ ಅಂತಂದ್ರ ಅಲ್ಲಿ ಜಾಂಬೋಜಿ ಮಹಾರಾಜರು, ರಾಮದೇವ್ ಪೀರ್ ಅಂತಕ್ಕಂಥ ಇಬ್ಬರು ದೊಡ್ಡ ಮಹಾತ್ಮರು ಬಂದ್ರು. ಎಂಥ ಸುಧಾರಣೆಯನ್ನ ತಂದ್ರು ಅಂತಂದ್ರ ವೈಷ್ಣೋಯಿ ಸಮಾಜ ಅಂತ ವಿ ವಿಷ್ಣೋಯಿ ಅಂದ್ರೆ ವೀಸ್ ನೌ ಇಪ್ಪತ್ತೊಂಬತ್ತು ನಿಯಮಗಳನ್ನ ಹಾಕಿಕೊಟ್ರು. ಈ ನಿಯಮ ಪಾಲಿಸೋರೆಲ್ಲರೂ ವಿಷ್ಣೋಯಿ ಪಂಥದವರು ಅಂತ. ಅದ್ರೊಳಗೆಲ್ಲ ಬ್ರಾಹ್ಮಣರಿಂದ ಹಿಡ್ಕೊಂಡು ಶೂದ್ರವರೆಗೆ ಎಲ್ಲರೂ ಅವರೆಲ್ಲರೊಳಗೂ ಸಹಿತ ಕೊಡ್ಕೊಳ್ಳೋ ವ್ಯವಹಾರ ಆಗ್ತಿತ್ತು. ಅಷ್ಟೇ ಅಲ್ಲ, ಆ ಕಾಲದಲ್ಲಿ ಎಲ್ಲ ದೇವಾಲಯಗಳನ್ನ ಪೂಜೆ ಮಾಡುವಂಥ ವ್ಯವಸ್ಥೆಯನ್ನ ಮೇಘವಾಲ ಸಮಾಜಕ್ಕೆ ವಹಿಸಿಕೊಟ್ರು. ಮೇಘವಾಲರು ಅಂದ್ರೆ ಚರ್ಮಕಾರ ಸಮಾಜ, ಚರ್ಮಕಾರರೇ ಪೂಜಾರಿಗಳಾಗ್ಬೇಕು ಅಂತ ಇವತ್ತಿನವರೆಗೂ ರಾಜಸ್ಥಾನದ ಸುಮಾರು ಮಂದಿರಗಳಲ್ಲಿ ಮೇಘವಾಲ್ ಸಮಾಜದವರು ಅಂದ್ರೆ ಚರ್ಮಕಾರ ಸಮಾಜದವರು ಪೂಜಾ ಮಾಡುವಂಥ ವ್ಯವಸ್ಥೆಯನ್ನ ಮಾಡಿದ್ರು. ಇವು ಕಾಲ ಕಾಲಕ್ಕೆ ಆಗ್ತಿರ್ತಾವ. ಈ ಆಮೇಲೆ ಕಬೀರ್ರ ಮೇಲೆ ಈ ಪ್ರಯತ್ನ ಮಾಡಿದ್ರು, ರಾಮಾನಂದರು ಈ ಪ್ರಯತ್ನ ಮಾಡಿದ್ರು. ದೇಶದ ಮೂಲೆ ಮೂಲೆಗಳಲ್ಲಿ ಇಂಥ ಅದ್ಭುತ ಜನರನ್ನ ಕಾಲ ಕಾಲಕ್ಕೆ ಏನಾದ್ರೂ ಅಂಕು ಡೊಂಕುಗಳು ನಿರ್ಮಾಣ ಆದು, ಅದು ಕಾಲಾನುಕ್ರಮದಲ್ಲಿ ನಿರ್ಮಾಣ ಆದು ಅಂದ್ರೆ ಅವನ್ನ ತೆಗೆದು ಹಾಕ್ಬೇಕು ಅಂತಕ್ಕಂಥದ್ದು. ಎಲ್ಲರ ಉದ್ದೇಶ ಏನು? ಒಳ್ಳೆ ಪೀಳಿಗೆಯನ್ನ ತಯಾರಿಸ್ಬೇಕು, ಮಕ್ಕಳು ಒಳ್ಳೆಯವ್ರು ಇರ್ಬೇಕು. ತಂದೆ ತಾಯಿಗಳು ಸುಖದಿಂದ ಇರ್ಬೇಕಾಗಿತ್ತು ಅಂತಂದ್ರೆ ಅವ್ರ ಮಕ್ಕಳು ಒಳ್ಳೆಯವ್ರು ಇರ್ಬೇಕು ಅಂತ, ಮಕ್ಕಳಿಗೆ ಸಂಸ್ಕಾರ ಚಲೋ ಇರ್ಬೇಕು ಅಂತ. ನಾವೇನ್ ಮಾಡ್ತೀವಿ, ನಮ್ಮ ಮಕ್ಕಳು ಚಲೋ ಇರ್ಬೇಕಂತ ತಿಳ್ಕೊಂಡು ಬರೇ ಚಲೋ ಸಾಲಿಗೆ ಕಳ್ಸಕ್ ಕಲ್ತೀವಿ ಹೊರತು ಮಕ್ಕಳಿಗೆ ಸಂಸ್ಕಾರ ಮಾಡೋ ಕೆಲಸ ನಮ್ದಲ್ಲಿ ಇದು ಮಾಸ್ತರ್ಂದಂತ ತಿಳ್ಕೊಂಡಿವಿ. ಯಾಕಂದ್ರೆ ಒಯ್ದು ಕೊಡ್ದ ಅಜ್ಜವ್ರ ಕೈಯಾಗ, ಅಜ್ಜವ್ರ ಗುರುಕುಲಕ್ಕೆ ಯಾಕೆ ಮಕ್ಕಳು ಇಷ್ಟು ಬರ್ತಾನ, ಅಜ್ಜವ್ರು ಶಿಕ್ಷಣದ ಜೊತೆಗೆ ಸಂಸ್ಕಾರ ಕೊಡ್ತಾರ ಅಂತ ತಿಳ್ಕೊಂಡು ಬರ್ತಾರ. ಉಳಿದ ಶಾಲೆಗೆ ಯಾಕೆ ಹೋಗಲ್ಲ? ಅಲ್ಲಿ ಸಂಸ್ಕಾರ ಚಲೋ ಸಿಗ್ತೈತ್ರಿ, ಬರೇ ದರೋಡ್ಕೋರ ತಯಾರಾಕರ್, ಏನ್ ಮಾಡುದು ಅಂತ. ನಮ್ಮ ಶಿಕ್ಷಣ ಎಲ್ಲಿಗೆ ಬಂದೈತಿ ಅಂದ್ರ ಶೋಷಕರನ್ನ ತಯಾರು ಮಾಡ್ತೈತಿ ಹೊರತು ದೇಶವನ್ನ ರಕ್ಷಿಸುವಂತ ಪೋಷಕರನ್ನ ತಯಾರು ಮಾಡೋದಿಲ್ಲ. ನಾವ್ ಭಾಳ ದೊಡ್ಡ ದೊಡ್ಡ ಚಲೋ ಚಲೋ ಶಿಕ್ಷಣ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಖರ್ಚು ಮಾಡಿ ಕಲಿಸ್ತೀವಿ ಅಂದ್ರೆ ಏನ್ ಇದರ ಅರ್ಥ? ಇದರ ಅರ್ಥ ಏನು? ಇದರ ಅರ್ಥ ಶೋಷಕರನ್ನ ಯಾವ ಇನ್ವೆಸ್ಟ್ಮೆಂಟ್ ಮಾಡ್ಯಾನಂದ ಹಿಂದ್ ತೆಗ್ಯಾಕ ಬೇಕಲ್ಲ ಅವ. ಈ ಗುರುಕುಲ ಯಾಕ ಅಂತಂದ್ರೆ ಗುರುಕುಲದಲ್ಲಿ ವಿಶೇಷ ಸಂಸ್ಕಾರಗಳು ಸಿಗ್ಬೇಕು ಅಂತ. ನಮ್ಮ ದೇಶದ ಗುರುಕುಲಗಳು ಹೆಂಗಿದ್ದು ಹೇಳ ನೀವು? ನಮ್ಮ ದೇಶದ ಗುರುಕುಲಗಳಲ್ಲಿ ಏಳು ಎಂಟು ವರ್ಷಕ್ಕೆ ಮಕ್ಕಳು ಹೋಗ್ತಿದ್ರು. ಹೋದ್ರ ಆ ಮಕ್ಕಳಿಗೆ ಸರ್ವಾಂಗೀಣ ಶಿಕ್ಷಣವನ್ನ ಕೊಡ್ಲಾಗ್ತಿತ್ತು. ಇಲ್ಲಿ ನಿಂತ ಅಂದ್ರೆ ದಿಗಂತದವರೆಗೆ ಏನೇನು ಕಾಣ್ತೈತಿ ನಡುವ ಎಲ್ಲಾನು ಅವ್ ಗೊತ್ತಿರ್ಬೇಕು. ಇದನ್ನ ಮಾಡಂದ್ರೆ ಮಾಡಾಕ್ ಬರ್ಬೇಕು. ಈಗೆಲ್ಲ ಇಂಜಿನಿಯರಿಂಗ್ ಮಾಡಿ ಬಂದಿರ್ತೈತಿ, ಇಂಜಿನಿಯರಿಂಗ್ ಮಾಡಿ ಬಂದಾನ ಮೆಕ್ಯಾನಿಕಲ್ ಅಂತ ಒಂದು ಒಂದು ಪಾನ ಹಿಡ್ಯಾಕ್ ಬರುದಿಲ್ಲ ನೋಡಿರ್ಬೇಕಾರೆ ನೀವು. ಆಮ್ಯಾಗ ಎಲೆಕ್ಟ್ರಿಕ್ ಇಂಜಿನಿಯರ್ ಆಗಿ ಬಂದಾನಂತ ಮನ್ಯಾನ್ ಲೈಟ್ ಹೋಗಿತ್ತಂದ್ರೆ ಹಚ್ಚಾಕ್ ಬರುದಿಲ್ಲ. ಇಂಥವನ್ ಕಲಿಸರೆ ಏನ್ ಮಾಡೋದತ್ ನಾ ಅಂತೇನೆ. ಇವತ್ತಿಂದ ಸ್ಥಿತಿ ಹಿಂಗೈತಿ. ಆದ್ರೆ ನಮ್ಮ ದೇಶದಾಗ ಮೊದಲು ಹಿಂಗಿರ್ಲಿಲ್ಲ. ಮೊದಲ ಚತುರ್ದಶ ವಿದ್ಯೆಗಳು, ಚತುಷ್ಷಷ್ಟಿ ಕಲೆಗಳು, ಹದಿನಾಲ್ಕು ವಿದ್ಯೆಗಳು, ಅರವತ್ನಾಲ್ಕು ಕಲೆಗಳನ್ನ ಕಲಿಸ್ತಿದ್ರು. ಇದು ನನಗೆ ಬರಂಗಿಲ್ಲ ಅನ್ನಂಗೆ ಇಲ್ಲವ, ಯಾವ್ದು ಬೇಕಾದ್ದಿರ್ಲಿ ಮಾಡಿ ತೋರಿಸ್ತೀನಿ ಅಂತಿದ್ದ. ಹನ್ನೆರಡು ವರ್ಷಗಳವರೆಗೆ ಗುರುಕುಲದಲ್ಲಿ ಇರ್ತಿದ್ದ. ಅಲ್ಲಿ ಗುರುಕುಲದಲ್ಲಿ ಕಠಿಣ ಪರಿಶ್ರಮ ಕಲಿಸ್ತಿದ್ರು. ಈಗ ಅಂಥದ ಒಂದು ಗುರುಕುಲ ನಾವು ತೆಗ್ದೀವಿ ನಮ್ಮ ಮಠದಾಗ. ಸುಮಾರು ಒಂದು ಮುನ್ನೂರು ವಿದ್ಯಾರ್ಥಿಗಳದಾರ, ನಿಶುಲ್ಕ ನಿವಾಸಿ. ಯಾಕಂದ್ರೆ ಇನ್ವೆಸ್ಟ್ಮೆಂಟ್ ಮಾಡಿದ್ರಂದ್ರೆ ಮತ್ತೆ ತೆಗ್ಯಾಕ ಹೋಗ್ಬಾರ್ದು ಇವ್ರು ಅಂತ ತಿಳ್ಕೊಂಡು ನಿಶುಲ್ಕ ರೆಸಿಡೆನ್ಸಿಯಲ್ ನಿವಾಸಿ ಅಂದ್ರ ಅದ್ರೊಳಗೆ ಏನ್ ಕಲಿಸ್ತೀವಿ ಅಂತಂದ್ರ ಐದು ಭಾಷೆಗಳನ್ನು ಕಲಿಸ್ತೀವಿ. ಮಾತೃಭಾಷೆ, ರಾಷ್ಟ್ರಭಾಷೆ, ಪಕ್ಕದ ರಾಜ್ಯದ್ದೊಂದು ಭಾಷೆ, ಸಂಸ್ಕೃತ ಮುಖ್ಯ, ಆಮೇಲೆ ವ್ಯವಹಾರಕ್ಕಾಗಿ ಅಂಗ್ರೇಜಿ, ಇವನ್ ಕಲಿಸ್ತೀವಿ. ಅದರ ಜೊತೆಗೆ ಆತ್ಮರಕ್ಷೆ, ರಾಷ್ಟ್ರ ರಕ್ಷಕ್ಕಾಗಿ ಯುದ್ಧ ಕಲೆಗಳನ್ನ ಕಲಿಸ್ತೀವಿ, ಅರವತ್ತು ಪ್ರಕಾರದ ಯುದ್ಧ ಕಲೆಗಳನ್ನ.